ಜಿಲ್ಲೆಯ ರಾಜ್ಯದಲ್ಲಿನೇ 2024ರ ಒಂದು ಫಲಿತಾಂಶವನ್ನು ಇವತ್ತು ನಾವು ಪಡೆದಿದ್ದೇವೆ. ಆ ಫಲಿತಾಂಶದಲ್ಲಿ ರಾಜ್ಯಕ್ಕೆ ಎರಡನೇ ರ್ಯಾಂಕ್ ಪಡೆದಂಥ ಸಿದ್ಧಾಂತ ಗಡಿಗೆಯವರು 624 ಅಂಕಗಳನ್ನು ಪಡೆದು ಜಿಲ್ಲೆಗೆ ಪ್ರಥಮ ಸ್ಥಾನವನ್ನು ಪಡೆದಿದ್ದಾರೆ, ರಾಜ್ಯಕ್ಕೆ ಎರಡನೇ ಸ್ಥಾನವನ್ನು ತಂದಿದ್ದಾರೆ ಮತ್ತು ಈ ಜಿಲ್ಲೆಯ ಫಲಿತಾಂಶವನ್ನು ಉತ್ತಮಪಡಿಸಲಿಕ್ಕೆ ಹೆಮ್ಮೆ ಅನಿಸ್ತಾ ಇದೆ ಮತ್ತು ರಾಜ್ಯಕ್ಕೆ ಎರಡನೇ ಸ್ಥಾನ ಬಂದಿರುವುದು ನಮ್ಮ ಜಿಲ್ಲೆಯ ಹೆಮ್ಮೆ. ಆ ಕಾರಣದಿಂದ ಈ ಜಿಲ್ಲೆಯ ಪ್ರಥಮ ಸ್ಥಾನ ಪಡೆದಂಥ ವಿದ್ಯಾರ್ಥಿಗೆ ನಾನು ಇಲಾಖೆ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ ಮತ್ತು ಈ ಒಂದು ಕಾರ್ಯಕ್ರಮ ಅವರು ಶ್ರಮಪಟ್ಟು ಉತ್ತಮ ಸಾಧನೆ ಮಾಡಿದ್ದಕ್ಕೆ ಅವರ ಪಾಲಕರಿಗೆ ಮತ್ತು ಶಾಲೆಯವರಿಗೆ, ಶಿಕ್ಷಕರಿಗೆ ಮತ್ತು ಎಲ್ಲ ಬಳಗದವರಿಗೆ ನಾವು ಅಭಿನಂದನೆ ಸಲ್ಲಿಸ್ತೇನೆ. ಈಗಾಗಲೇ ಅವರನ್ನು ನಾನು ಅಭಿನಂದಿಸಿದ್ದೇನೆ ಮತ್ತು ಅವರಿಗೆ ಮುಂದಿನ ಉತ್ತಮವಾದಂಥ ಒಂದು ಏನು ಭವಿಷ್ಯವನ್ನು ಉಜ್ವಲಗೊಳಿಸಲಿಕ್ಕೆ ಎಲ್ಲ ರೀತಿಯ ಪ್ರೋತ್ಸಾಹಗಳನ್ನು ನೀಡುವಂಥ ಕ್ರಮವನ್ನು ಇಲಾಖೆ ಪರವಾಗಿ ಅವರಿಗೆಲ್ಲ ಮಾಡಿಕೊಡುವಂಥ ಕ್ರಮವನ್ನು ಮಾಡ್ತೀವಿ ಸರ್.
ಒಂದು
ಸರ್, ಈ ಕಡೆ ನೋಡ್ರಿ sir. Sir, DDP sir, ಈ ಕಡೆ ನೋಡ್ರಿ.
BS ಸಾಹೇಬ್ರು, ನೀವು ಯಾರು ನೋಡಿ ಈಚೆ ಕಡೆ ಬರ್ರಿ.
ಕೊಂಡಿವಿ ಮತ್ತು ಆ ಸಾಧನೆಗೆ ತಕ್ಕಂತೆ ಅವನಿಗೆ ಉತ್ತಮವಾದಂಥ ಭವಿಷ್ಯವನ್ನು ಮಾಡಿಕೊಡ್ಲಿಕ್ಕೆ ಇಲಾಖೆ ಎಲ್ಲ ರೀತಿಯಾದಂಥ ಮಾರ್ಗದರ್ಶನ ಅವ್ರಿಗೆ ನೀಡ್ತೀವಿ ಮತ್ತು ಅದನ್ನು ಮಾಡಿಕೊಡುವಂಥ ವ್ಯವಸ್ಥೆಯನ್ನು ನಾವು ಮಾಡಿಸ್ತೀವಿ. ಮತ್ತು ಅವರ ಪಾಲಕರಿಗೂ ನಾವು ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದ್ರೆ ಅವ್ರ ಮಕ್ಕಳು ಈಗಾಗಲೇ ಇದೇ ಶಾಲೆಯೊಳಗನ ಪ್ರಾರಂಭದಿಂದ ಓದಿದ್ದಾರೆ ಅಂತ ನಮ್ಗೆ ಗೊತ್ತಾಯಿತು. ಆ ಕಾರಣದಿಂದ ಇದು ಈ ಶಾಲೆಯ ಒಂದು ಸಾಧನೆಯನ್ನು ಉತ್ತಮವಾಗಿದೆ ಅಂತ ನನ್ನ ಗಮನಕ್ಕೆ ಬಂತು. ಆ ಕಾರಣದಿಂದ ನಮ್ಮ ಇಲಾಖೆಯ ಮೂಲಕ ಮತ್ತೊಮ್ಮೆ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತಾ ಮತ್ತು ಅವರ ಮುಂದಿನ ಅಭ್ಯಾಸಕ್ಕೆ ಹೆಚ್ಚಿನ ಒಂದು ಪ್ರೋತ್ಸಾಹ ನೀಡುವಂಥ ಕ್ರಮವನ್ನು ಮಾಡ್ತೀವಿ.
ಈ ಚಿಕ್ಕೋಡಿ ಜಿಲ್ಲಾದ ಮ್ಯಾಗ ನಿಮ್ದು.
ಬಂದ್ರಿ, ಹೆಂಗೆ ಅನಿಸ್ತಾ ಇದೆ?
ಭಾಳ ಸಂತೋಷ ಆಗ್ತಾ ಇದೆ ಸರ್.
ಎಷ್ಟು ಅವರ್ ಇದನ್ನು ಮಾಡ್ತೀವಿ, ಸ್ಟಡಿ ಮಾಡ್ತೀವಿ?
ಸ್ಟಡಿ ಮಾಡ್ತಿದ್ರು?
ಡೈಲಿ 6 ಅವರ್ ಸ್ಟಡಿ ಮಾಡ್ತಾಯಿದ್ದೆ.
ಹ್ಞೂ.
ಸಂಜೆ 6 ಗಂಟೆ ಹಿಡ್ದು ರಾತ್ರಿ 12 ಗಂಟೆವರೆಗೆ ಸ್ಟಡಿ ಮಾಡ್ತಾಯಿದ್ದೆ ಮತ್ತು ಅದನ್ನು ಬೆಳಿಗ್ಗೆ 1 ಅವರ್ ರಿವೈಸ್ ಮಾಡ್ತಾಯಿದ್ದೆ.
ಏನು ಇಷ್ಟು ಸ್ಫೂರ್ತಿ ಯಾರು?
ನಮ್ಮ ತಂದೆ ತಾಯಿ ಮತ್ತು ನಮ್ಮ ಟೀಚರ್ಸ್ ನನಗೆ ಸ್ಫೂರ್ತಿ.
ಹೆಂಗೆ ಹೇಳ್ತಿದ್ರು ಸ್ಕೂಲಲ್ಲಿ ಸ್ಟಡಿ?
ಸ್ಕೂಲೊಳಗೆ ಚೆನ್ನಾಗಿ ಹೇಳ್ತಿದ್ರು ಎಲ್ಲರೂ.
ಹ್ಞೂ.
ಮತ್ತು ಡೈಲಿ ನಮಗೆ ಪ್ರಾಕ್ಟೀಸ್ ಕ್ವಶನ್ ಅಂತ ಕೊಡ್ತಿದ್ದರು, ಅದು ಸಹ ತುಂಬ ಹೆಲ್ಪ್ ಆಗಿದೆ. ಮತ್ತು SS, maths, science ಅವರು ಡೈಲಿ 20 ಕ್ವಶನ್ ನಮಗೆ ತೆಗೆದುಕೊಂಡು ಬನ್ನಿ ಅಂತ ಹೇಳ್ತಿದ್ದರು. ಅಂದರೆ ನಾವು ಟೆಕ್ಸ್ಟ್ ಬುಕ್ಕನ್ನು ಓದಿ ನಾವೇ ಅಲ್ಲಿ ಕ್ವಶನ್ ರೆಡಿ ಮಾಡುವಂಥ ಸ್ಕಿಲ್ ನಮಗೆ ಅವರು ಬೆಳೆಸಿದ್ರು. ಮತ್ತು ಕೊನೆ ಎಕ್ಸಾಮ್ ಇರುವ ಒಂದು ತಿಂಗಳವರೆಗೆ ನಮಗೆ ಎಕ್ಸಾಮ್ ಕಂಡಕ್ಟ್ ಮಾಡ್ಕೊಂಡಿದ್ದರು. ಅಂದರೆ ಪ್ರಾಕ್ಟೀಸ್ ಥರ ಒಂದು ಕ್ವಶನ್ ಪೇಪರ್ ಅಂತ ರೆಡಿ ಮಾಡಿದ್ದರು. ಅದೇ ಮಿನಿಮಮ್ 75% ಅಂದರೆ ಅದೇ ಬಂದಿತ್ತು. ಅಂದರೆ ಅವರು ಅಷ್ಟು ಚೆನ್ನಾಗಿ ಕ್ವಶನ್ ಪೇಪರನ್ನು ಸೆಟ್ ಮಾಡಿದ್ದರು.
ಒಂದೇ ಮಾರ್ಕ್ಸಿಂದ ರಾಜ್ಯಕ್ಕೆ ಪ್ರಥಮ ಸ್ಥಾನ ಮಿಸ್ ಮಾಡ್ಕೊಂಡ್ರಿ, ಹೆಂಗೆ?
ಏನಿಲ್ಲ, ಇದೇ ಒಳ್ಳೇದು ಅನಿಸುತ್ತೆ.
ಎಲ್ಲಿ ಒಂದು ಮಾರ್ಕ್ಸ್ ಹೋಯ್ತು ನಿಮಗೆ?
ನಮಗೆ ಇಂಗ್ಲೀಷಲ್ಲಿ ಒಂದು
ಒಂದು ಮಾರ್ಕ್ಸ್. ಏನು ಹೇಳ್ತಾರೆ ವಿದ್ಯಾರ್ಥಿಗೆ, ಈಗಿನ ವಿದ್ಯಾರ್ಥಿಗಳು, ಫೇಲ್ ಆದ ವಿದ್ಯಾರ್ಥಿಗಳಿಗೆ ಏನು ಹೇಳ್ತಾರೆ?
ಏನಿಲ್ಲ, ಅವರು ಎಲ್ಲರಲ್ಲಿ ಒಂದು ಟ್ಯಾಲೆಂಟ್ ಇರುತ್ತೆ. ಅವರು ಅದನ್ನು ತಮ್ಮಲ್ಲಿನ ಟ್ಯಾಲೆಂಟನ್ನು ಹೊರಗೆ ತೆಗೆದುಕೊಂಡು ಬಂದು ಅದನ್ನ ಅಭ್ಯಾಸ ಮಾಡಬೇಕಂತ ಹೇಳ್ತೀನಿ, ಸ್ಟಡಿ ಮಾಡಬೇಕಂತ ಹೇಳ್ತೀನಿ.
ಮುಂದಿನ ಗುರಿ?
ಮುಂದಿನ ಗುರಿ ಅಂದರೆ ಕಾಂಪಿಟೇಟಿವ್ ಎಕ್ಸಾಮ್ ಅಂದರೆ UPSC ಥರದ ಎಕ್ಸಾಮನ್ನು ಕ್ರ್ಯಾಕ್ ಮಾಡಬೇಕಂತ ಇಚ್ಛೆ ಇದೆ.
ಓಕೆ.
ಸಾಹೇಬ್, ಒಂದೇ ಮಿನಿಟ್ ಫೋನ್ ಮಾಡ್ತೇನಲ್ಲ.
ಬರ್ರಿ.
ನಿಮ್ಗೇನ್ ಪೇಷನ್ ಇಲ್ಲ?
ವಿಶ್ ಮಾಡಿ ನೋಡಿ.
ಈ ಕಡೆ ನೋಡಪ್ಪ.
ಅವರಪ್ಪ ಬರ್ಲ.
ಅವ್ರ ತಂದೆಯವರು.
ಹ್ಮ್ ಹ್ಮ್
ಆಯ್ತು.
ಬರ್ರಿ.
ಬರ್ರಿ, ವಿಶ್ ಮಾಡಿ ಬರ್ರಿ.
ವಿಶ್ ಮಾಡಿ.
ಸರಿ.
ಇಲ್ಲ ಇಲ್ಲ, ಬರ್ರಿ.
ಆ ಕಡೆ ಅವ್ರು, ಆ ಸೈಡ್. ಹಾ,
ಅಲ್ಲಿ.
ಟಿವಿದಾಗ ಬರೋದ್ರಿ ಎಲ್ಲರೂ.
ಬಾಯ್ಸ್ ಬಾಯ್ಸ್ ಬರ್ರಿ. ಬರಾಕ್ರು.
ಬರೋಬರಿ ಬರೋಬರಿ.
ಬರ್ರಿ, ಹುಡುಗರು ಬರ್ರಿ.
ವೆರೈಟಿ.
ವಿಶ್ ಮಾಡಿ, ವಿಶ್ ಮಾಡಿ.
ಆ ಕಡೆ ನೋಡ್ರು, ವಿಡಿಯೋ ಕಡೆ ನೋಡ್ರಿ. ಇಲ್ಲಿ ಏನೋ ಏನ್ ಮಾಡ್ತಿದ್ರಿ ಏನೋ ನಿಮ್ಮ ಸೆಲೆಬ್ರೇಷನ್ ಮಾಡ್ತೀರಿ ನಿಮ್ಗೆ.
ಸಿಂಪಲ್ ಆಗಿ ನಿಲ್ಲ. ಬರ್ರಿ ಬರ್ರಿ. ಸಂಜನಾ.